ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಏನಾಗ್ತದೆ? ಫೈನಲಿ ವೈಶಾಖ ಕತೆಗೆ ಅಂತ್ಯ ಸಿಗ್ತಾ ಇದೆಯೋ? ಈ ಕಡೆ ಕೋದಂಡ ಅವ್ರಿಗೂ ಸತ್ಯ ಗೊತ್ತಾಗ್ಬಿಡತ್ತಾ? ರಾಮಾಚಾರಿ ವಿಷಯ ಗೊತ್ತಾಗ್ತಿದ್ದಾಗೆ ಮಾಡೋ ಕತೆ ಏನು ಇದೆಲ್ವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಯುಗಾದಿ ಹಬ್ಬದ ಸಂಭ್ರಮ ಮನೆ ಮಾಡಿದ. ಅದಕ್ಕೂ ಮೊನ್ನೆ ಈ ಕಡೆ ಕಿಟ್ಟಿ ಹತ್ರ ಸತ್ಯನ ತಿಳ್ಕೊತಾಳೆ ವೈಶಾಖ. ಯಾಕೆ ಏನು ಎಲ್ಲ ಸತ್ಯನ ತಿಳ್ಕೊತಾಳೆ. ಇದನ್ನ ತಿಳ್ಕೊಂಡಿದ್ದ ಅದನ್ನ ಮಾನ್ಯತ ಅವ್ರಿಗೆ ಕೂಡ ವಿಶ್ವ ತಿಳಿಸ್ತಾಳೆ. ಈ ರೀತಿ ಕಿಟ್ಟಿ ಬರ್ತಿದ್ದಾಗ ರಾಮಾಚಾರಿ ಮನೆಗೆ ಬರ್ತದಂತೆ, ಅವನ ತಲೆಗೆ ಹೊಡೆದ್ನಂತೆ. ಹೊಡಿತಿದ್ದಾಗೆ ದುಪ್ಪನೆ ಕೆಳಗಡೆ ಬಿದ್ದು ಅವನ ಪ್ರಜ್ಞೆ ಹೋಗ್ಬಿಟ್ಟಿದೆ. ಹಾಗಾಗಿ ಜೊತೆಗೆ ಅವನಿಗೆ ಹಳೇದು ಯಾವುದೂ ಕೂಡ ನೆನಪಿಲ್ಲ. ಹಾಗಾಗಿ ಅವನ್ನ ಕೃಷ್ಣನ್ ಮಾಡಿ ತಾನು ರಾಮಾಚಾರಿಯಾಗಿ ಮತ್ತೆ ವಾಪಸ್ ಬಂದಿದ್ದಾನೆ ಅಂತ ಹೇಳ್ತಾಳೆ. ಜೊತೆಗೆ ಅವನ ಮನೆ ಮಗ ಅಂತ ಗೊತ್ತಾಗಿದೆ ಅಲ್ವಾ ಅಂತ ಮಾನ್ಯತೆ ಎ ಸಿ ಪಿ ಹೇಳ್ತಿದ್ರೆ, ಹೌದು ಮನೆ ಮಗ ಅಂತ ಗೊತ್ತಾಗಿದೆ, ಆದ್ರೆ ಅವನ ಮನೆಯವ್ರ ಬಗ್ಗೆ ತುಂಬಾನೇ ಕೋಪ ಸಿಟ್ಟಿದೆ. ಹಾಗಾಗಿ ನಾನು ತಗೊಂಡಿರೋ ಡೀಲ್ನ ಮುಗಿಸೇ ಮುಗಿಸ್ತೀನಿ, ಇವರೇ ನನಗೋಸ್ಕರ ಏನೂ ಕೂಡ ಮಾಡಿಲ್ಲ ಅಂದಮೇಲೆ ಇಂಥವ್ರ ಬಗ್ಗೆ ನಾನು ಯಾಕೆ ಯೋಚನೆ ಮಾಡಬೇಕು ಅಂತ ಹೇಳ್ದ ಅವನು ಡೀಲ್ ತಗೊಂಡಿರೋದನ್ನ ಮುಗಿಸ್ತಾನಂತ ಹೇಳ್ತಾರೆ. ಹಾಗಾದ್ರೆ ನಾವು ಅವನ ಜೊತೆ ಮಾತಾಡಬೇಕು ಅಂತ ಕೂಡ ತಿಳಿಸ್ತಾರೆ. ಜೊತೆಗೆ ಅಲ್ಲಿ ಹಬ್ಬದ ಸಂಭ್ರಮ, ಯುಗಾದಿ ಹಬ್ಬ, ಈ ಕಡೆ ಮನೇಲಿ ಎಲ್ಲ ಕೂಡ ತೋರಣ ಕಟ್ತಾ ಹಬ್ಬದ ಅಡಿಗೆ ಮಾಡ್ತಾ ಸಂಭ್ರಮ ಸಡಗರದಿಂದ ಇದ್ದಾರೆ. ಈ ಕಡೆ ಜಾನಕಿ ಅವ್ರಿಗಂತೂ ತನ್ನ ಇಬ್ರು ಮಕ್ಕಳು ಕೂಡ ಈ ಒಂದು ವರ್ಷದ ಹಬ್ಬದಲ್ಲಿ ಭಾಗವಹಿಸಿರುವುದು ತುಂಬಾನೇ ಖುಷಿ ಆಗ್ತದೆ. ಇಷ್ಟು ದಿನ ತನ್ನ ಒಬ್ಬ ಮಗ ಇಲ್ಲ ಅನ್ನೋ ಒಂದು ಕೊರಗಿನೊಂದಿಗೆ ಯುಗಾದಿ ಹಬ್ಬನ ಸಂಭ್ರಮಿಸ್ತಾ ಇದ್ರು. ಆದ್ರೆ ಕಳೆದು ಹೋದ ಆ ಒಂದು ಮುತ್ತು ಕೂಡ ವಾಪಸ್ ಬಂದಿದೆ. ಆದ್ರೆ ಕೊಂಚ ಬೇಜಾರಿದೆ, ಯಾಕಂದ್ರೆ ಅವನಿಗೆ ಯಾವುದೇ ರೀತಿ ಪ್ರಜ್ಞೆ ಇಲ್ಲ ಅಂತ. ಆದ್ರೆ ಅವ್ರಿಗೆ ಸತ್ಯ ಗೊತ್ತಿಲ್ಲ, because ಇಲ್ಲಿ ರಾಮಾಚಾರಿ ಕಿಟ್ಟಿ ನಾಟಕ ಮಾಡ್ತಿದ್ದಾರೆ. ಇಲ್ಲಿ ಯಾವುದೇ ರೀತಿ ಪ್ರಜ್ಞೆ ಕೂಡ ಹೋಗಿಲ್ಲ ಕಿಟ್ಟಿಗೆ, ಎಲ್ಲ ಕೂಡ ಚೆನ್ನಾಗಿ ಗೊತ್ತದೆ. ಜೊತೆಗೆ ಈ ಕಡೆ ಚಾರುಗೆ ಆಲ್ರೆಡಿ ವೈಶಾಖ ಮೇಲೆ ಡೌಟ್ ಕ್ರಿಯೇಟ್ ಆಗಿದೆ. ಈ ಕಡೆ ಚಾರು ಮತ್ತೆ ಚಾರಿ ಇಬ್ರು ಕೂಡ ಮಾತಾಡ್ಕೋತಾರೆ. ತನ್ನ ತಮ್ಮ ಕೃಷ್ಣ ಇಷ್ಟು ದಿನಗಳ ಕಾಲ ಮನೆ ಪ್ರೀತಿನ ಕೂಡ ಬಿಟ್ಟು ತಾನು ಈ ರೀತಿ ನಾಟಕ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಖಂಡಿತ ಅದರಲ್ಲಿ ಹೊರಗಡೆಯವರೇ ಅಲ್ಲ, ಒಳಗಡೆಯವರು ಕೂಡ ಇರ್ತಾರೆ. ಅದಕ್ಕೋಸ್ಕರನೇ ಅವ್ರು ಈ ರೀತಿ ಹೇಳಿರೋದು. ಯಾಕಂದ್ರೆ ನಾವೆಲ್ಲ ಸತ್ಯ ಗೊತ್ತಾಗ್ಬಿಟ್ರೆ ಒಳಗಡೆ ಇರೋರು ಹೊರಗಡೆ ಇರೋರ್ಗೆ ವಿಷಯ ತಿಳಿಸ್ಬಹುದು ಅನ್ನೋ ಕಾರಣಕ್ಕೆ, ಜೊತೆಗೆ ಅವರು ಬೇರೆ ಆಟನ ಶುರು ಮಾಡ್ಬೋದು ಅಂತ ಅದನ್ನೆಲ್ಲ ನೋಡ್ತಿದ್ರೆ ಈ ಕಡೆ ಒಳಗಡೆ ಇರೋರು ನಮ್ಮ ಶತ್ರುಗಳಿದ್ದಾರೆ ಅಂತ ಚಾರುಗೆ ಚಾರಿ ಹೇಳ್ತಿದ್ದಾಗೆ ಈ ಕಡೆ ಚಾರುಗೆ ಅನುಮಾನ ಬರುವುದು ವೈಶಾಖ ಮೇಲನ. ಹಾಗಾಗಿ ವೈಶಾಖಗೆ ಬಂದು ಮಕ್ಕರ್ ಮಾಡೋಕೆ ಮುಂದಾಗ್ತಿದ್ದಾಳೆ ಚಾರು. ಈ ಕಡೆ ಅಕ್ಕ ಇನ್ ಮುಂದೆ ನಾನು ಡಿಟೆಕ್ಟಿವ್ ಕೆಲಸನ ಶುರು ಮಾಡ್ಕೋತಿದ್ದೀನಿ ಅಂತ ಹೇಳ್ತಿದ್ದಾಗೆ ಈ ಕಡೆ ವೈಶಾಖ ಹಾಗೆ ಮುಖದಲ್ಲಿ ಟೆನ್ಷನ್ ಕಾಣಿಸ್ತದ. ಇನ್ನು ಮುಂದೆ ಚಾರು ಡಿಟೆಕ್ಟಿವ್ ಆಗ್ತಿದ್ದಾಳೆ. ಯಾರ್ಯಾರು ಏನೇನ್ ಮಾಡ್ತಾರೆ, ಯಾರ್ಯಾರ ಮುಖ ಏನೇನು, ನಿಜ ಮುಖದ ಹಿಂದೆ ಇರ್ತಕ್ಕಂಥ ಕರಾಳ ಮುಖ ಏನು ಅನ್ನೋದನ್ನ ನಾನು ಬಟಾಬೈಲ್ ಮಾಡೇ ಮಾಡ್ತೀನಿ, ಕಂಡಿಡುತ್ತೀನಿ ಅಂತ ಹೇಳಿ ಡಿಟೆಕ್ಟಿವ್ ಕೆಲಸನ ಶುರು ಮಾಡ್ಕೊಂಡಿದ್ದಾಳೆ ಚಾರು. ಅದಕ್ಕೆ ಸರಿಯಾಗಿ ಎ ಸಿ ಪಿ ಮತ್ತು ಮಾನ್ಯತಾ ಇಬ್ರು ಕೂಡ ಕಾಲ್ ಮಾಡ್ತಾರೆ. ಕಿಟ್ಟಿ ಜೊತೆ ಮಾತಾಡಬೇಕು ಅಂದಾಗ ಕಿಟ್ಟಿನ ಕರ್ಕೊಂಡು ಬರ್ತಾರೆ ವೈಶ್ವಕ. ಕರ್ಕೊಂಡು ಬಂದು ಈ ಕಡೆ ಕಿಟ್ಟಿ ಜೊತೆ ಮಾತನಾಡಿಸ್ತಿದ್ದಾರೆ. ಈ ಕಡೆ ಚಾರು ಅದನ್ನ ಅಬ್ಸರ್ವ್ ಮಾಡ್ಬಿಡ್ತಾಳೆ.
ಈ ಕಡೆ ಕಿಟ್ಟಿ ಸರಿ ಆಯ್ತು ಮೇಡಮ್ ಅಂತ ಹೇಳ್ತಿದ್ರೆ ಆ ಕಡೆ ಎ ಸಿ ಪಿ ಮತ್ತೆ ಮಾನ್ಯತಾ ಇಬ್ರು ಕೂಡ ನೋಡು, ನೀನು ರಾಮಾಚಾರಿನ ಮುಗಿಸ್ಲೇಬೇಕು, ರಾಮಾಚಾರಿನ ಮುಗಿಸಿದ್ರೆ ಅದು ಕೊಲೆ ಅಂತ ಅನ್ನಿಸ್ಕೋಬಾರ್ದು, ನ್ಯಾಚುರಲ್ ಡೆತ್ ತರ ಇರಬೇಕು, ಆ ರೀತಿ ನನ್ನ ಕೆಲಸನ ಮುಗಿಸು ಅಂತಂದ್ರೆ ಖಂಡಿತ ಮೇಡಮ್ ನೀವು ಹೇಳ್ದಾಗ ಆದಷ್ಟು ಬೇಗ ಮುಗಿಸ್ತೀನಿ ಅಂತ ಹೇಳ್ತಿದ್ರೆ ಮೇಡಮ್ ಅಂತ ಹೇಳ್ತಿದ್ದಾನೆ ಕೃಷ್ಣ ಅಂದ್ರೆ ಖಂಡಿತ ಯಾವ್ದೋ ಲೇಡಿ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಅನ್ಕೋತಿದ್ದಾರೆ. ಫೈನಲಿ ಇಲ್ಲಿ ಕಿಟ್ಟಿ ಜೊತೆ ವೈಶಾಖ ಇದ್ದಾರೆ. ಚಾರು ಬರ್ತಿದ್ದಾಗ ಈ ಕಡೆ ವೈಶಾಖ ಮೇಲೆ ಡೌಟ್ ಬರುತ್ತೆ, ಬಟ್ ಸತ್ಯ ಏನು ಅಂತ ಗೊತ್ತಾಗೋದಿಲ್ಲ. ಆದ್ರೂ ಕೂಡ ಇಲ್ಲಿ ವೈಶಾಖ ಮೇಲಿರೋ ಅನುಮಾನ ದಟ್ಟ ಆಗ್ತದೆ. ಇಲ್ಲಿ ಹಬ್ಬದ ಸಂಭ್ರಮಕ್ಕೆ ಕೋದಂಡವ್ರು ಕೂಡ ಎಂಟ್ರಿ ಕೊಡ್ತಾರೆ. ತನ್ನ ಅವಳಿ ಅಣ್ಣ ತಮ್ಮದಿರ್ನ ನೋಡಿ ತುಂಬಾನೇ ಖುಷಿ ಆಗ್ತದೆ ಕೋದಂಡವ್ರಿಗೆ. ತನ್ನ ಕಳೆದು ಹೋದ ತಮ್ಮ ಸಿಕ್ಕಿದ್ದು ಅವ್ರಿಗೆ ತುಂಬಾನೇ ಖುಷಿ ಆಗುತ್ತೆ. ನಂತರ ಈ ಕಡೆ ಇಬ್ರು ಮಕ್ಳಿಗೂ ಕೂಡ ಒಂದೇ ರೀತಿ ಬಟ್ಟೆನ ತಂದು ಕಣ್ ತುಂಬ್ಕೊತಿದ್ದಾರೆ ಜಾನಕಿ ಅವರು. ಈ ಕಡೆ ಶ್ರುತಿ ಅಂತೂ ಎಷ್ಟು ದಿನ ನಾವು ಅಣ್ಣಂದಿರ್ನ ಬಟ್ಟೆ ಮುಖಾಂತರ ಕಂಡಿಡಿತಿದ್ವಿ, ಹೀಗೆ ನಮ್ಮ ಒಂದೇ ರೀತಿ ಬಟ್ಟೆ ಹಾಕ್ಸ್ಬಿಟ್ಟಿದ್ಯಲ್ಲ ಹೀಗೆ ಅಂದಾಗ ಹೇಗೆ ಅಂದ್ರೆ ಇಬ್ರು ಕೂಡ ಎರಡು ದೇಹ ಇರ್ಬೋದು, ಬಟ್ ಒಂದೇ ಜೀವ, ತಾಯಿ ಹೇಗೆ ಇದ್ರು ಕಂಡು ಹಿಡ್ದೇ ಹಿಡಿತಾರೆ ಅಂತ ಹೇಳ್ತಾರೆ. ನಂತರ ಅಮ್ಮ ಇಷ್ಟು ಪ್ರೀತಿನ ಇಷ್ಟು ವರ್ಷ ಯಾಕಮ್ಮ ಹೇಗಮ್ಮ ಬಚ್ಚಿಟ್ಕೊಂಡಿದ್ದೆ ಅಂತ ಹೇಳಿದ್ರೆ ತಾಯಿ ಹಾಗೆ ಎಲ್ಲ ನೋವನ್ನ ಕೂಡ ಮನ್ಸಲ್ಲೇ ಇಟ್ಕೊಂಡಿದ್ದೆ ಮಗ್ಳ, ನಿನಗೋಸ್ಕರನೇ ನಾನು ಕಾಯ್ತಾ ಇದ್ದೆ ಕೃಷ್ಣನಿಗೋಸ್ಕರ ಅಂತ ರಾಮಾಚಾರಿ ಜೊತೆ ಹೇಳ್ತಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಆ ರಾಮಾಚಾರಿ ಜಾಗದಲ್ಲಿ ಕೃಷ್ಣ ಇರುವುದು ಅಂತ. ಹಾಗಾಗಿ ಕೃಷ್ಣ ಎಮೋಷನಲ್ ಆಗ್ತಾರೆ. ಅಮ್ಮನ ಅಪ್ಕೊಂಡು ಆ ಒಂದು ಪ್ರೀತಿನ ಪಡೀತಿದ್ರೆ ಈ ಕಡೆ ಚಾರು ಚಾರಿಗೆ ಖುಷಿ ಆಗ್ತದ. ಇಲ್ಲಿ ಕೃಷ್ಣನಾಗಿ ನಿಂತಿರೋ ರಾಮಾಚಾರಿ ತನ್ನ ತಮ್ಮ ಅಮ್ಮನ ಜೊತೆ ಅಮ್ಮನ ಮಡಿಲು ಸೇರ್ಕೊಂಡಿದ್ದಾನೆ, ಅವರ ಪ್ರೀತಿನ ಪಡ್ಕೋತಿದ್ದಾನೆ ಅನ್ನೋದನ್ನ ನೋಡಿ ಕಣ್ ತುಂಬ್ಕೋತಿದ್ದಾರೆ. ನಂತರ ಈ ಕಡೆ ರಾಮಾಚಾರಿ ಹೊರಗಡೆ ಫೋನ್ ನೋಡ್ತಾ ಇದ್ರೆ ಈ ಕಡೆ ವೈಶಾಖ ಬರ್ತಾಳೆ. ಇಲ್ಲಿ ಮಾಮೂಲಿ ರೀತಿನೇ ಹೊರಗಡೆ ಇದೀನಲ್ಲ ಅಂತ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಿದ್ದಾರೆ ರಾಮಾಚಾರಿ. ಬಟ್ ಇಲ್ಲಿ ನಾರ್ಮಲ್ ಆಗಿ ಬಿಹೇವ್ ಮಾಡ್ತಿದ್ದಾನೆ, ಹೇಗೆಗೋ ಬಿಹೇವ್ ಮಾಡ್ತಿದ್ದಾನೆ ಅಂತ ಅನ್ಕೊಂಡಂತಹ ಇಲ್ಲಿ ವೈಶಾಖ ಅದನ್ನ ರಾಮಾಚಾರಿ ಅಲ್ಲ ಅಂತ ಕಿಟ್ಟಿ ಅಂತ ಅನ್ಕೊಂಡಿದ್ದೆ. ಏನ್ ಮಾಡೋಕ್ ಬಂದಿದ್ಯಾ, ಈ ರೀತಿ ಫೋನ್ ನೋಡ್ಕೊಂಡು ಹರಟೆ ಹೊಡಿತಿದ್ಯಾ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಗೊತ್ತಲ್ವಾ, ಕೆಲ್ಸ ಮಾಡೋದ್ ಬಿಟ್ಟು ಏನ್ ಮಾಡ್ತಿದ್ಯಾ, ಮೊದ್ಲು ನೀನ್ ಬಂದಿರೋ ಡೀಲ್ನ ಮುಗ್ಸು ಅಂತ ಹೇಳ್ತಿದ್ರೆ ಈ ಕಡೆ ಏನ್ ಹೇಳ್ತಿದ್ದಾರೆ ಇವ್ರು ಅನ್ನೋದೇ ರಾಮಾಚಾರಿಗೆ ಅರ್ಥ ಆಗ್ತಿಲ್ಲ. Because ಆಕೆ ಕಿಟ್ಟಿ ಅನ್ಕೊಂಡು ಎಲ್ಲಾ ವಿಷಯ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಚಾರು ಕಿಟ್ಟಿ ಅಂತ ಅನ್ಕೊಂಡು ಬರ್ತಿದ್ದಾಗ ಇಲ್ಲಿ ಗೊತ್ತಾಗ್ಬಿಡುತ್ತೆ ಅವಳು ಕಿಟ್ಟಿ ಅಂತ ಅನ್ಕೊಂಡ್ ಬಂದ್ಲು. ಬಟ್ ಇಲ್ಲಿ ವೈಶಾಖ ಗೊತ್ತು ಕಿಟ್ಟಿ ಜಾಗದಲ್ಲಿ ಇರುವುದು ರಾಮಾಚಾರಿ ಅಂತ. ಹಾಗಾಗಿ ನಾನು ಬಂದು ರಾಮಾಚಾರಿ ಹತ್ರ ಎಲ್ಲಾ ಸತ್ಯ ಹೇಳ್ಬಿಟ್ನ, ಹಾಗಿದ್ರೆ ನನ್ ಏನು ಅನ್ನೋದು ಗೊತ್ತಾಗೋಯ್ತಾ ಅಂತ ಅನ್ಕೊಂಡಿದ್ದೆ. ಪ್ಯಾನಿಕ್ ಆಗ್ತಿದ್ರೆ ಏನದ್ಕೆ ಹೇಳ್ತಿದ್ರ ನೀವು, ಒಂದು ಕೂಡ ಅರ್ಥ ಆಗ್ತಿಲ್ವಲ್ಲ ಅಂದಾಗ ಏನಿಲ್ಲ ಅಂತ ಹೇಳಿ ಕಸಬಸೆ ಮಾಡ್ಕೊಂಡು ಹೊರಟ್ರೆ ಫೈನಲಿ ಇಲ್ಲಿ ರಾಮಾಚಾರಿಗೆ ಮೂರು ಮುಕ್ಕಾಲ್ ಭಾಗ ಸತ್ಯ ಗೊತ್ತಾಗೇ ಬಿಡುತ್ತೆ. ಈ ಮನೆಯಲ್ಲಿ ನಮ್ಮ ವಿರುದ್ಧ ನಿಂತರು ಶತ್ರು ಬೇರೆ ಯಾರೂ ಅಲ್ಲ ಅತ್ಕೆ ಅಂತ. Because ಅಲ್ಲಿ ಕಿಟ್ಟಿ ಹತ್ರ ಬಂದು ಡೀಲ್ ವಿಷಯವಾಗಿ ಮಾತಾಡ್ದಾಗ್ಲೇ ರಾಮಾಚಾರಿಗೆ ಅರ್ಥ ಆಗೋಯ್ತು ಇದು ಎಲ್ಲದ್ರಿಂದ ಅತ್ಕೆ ಕಾಯ್ವಾಡನೂ ಇದೆ ಅಂತ. ಇದರಿಂದ ಅವ್ರಿಗೆ ಬೇಜಾರು ಕೂಡ ಆಯ್ತು. ಆದ್ರೆ ಒಮ್ಮೆಲೆ ಹೇಳಬಾರ್ದು ಅನ್ನೋ ಕಾರಣಕ್ಕೆ ತಾನೇ ಗೂಢಾಚಾರ ಮಾಡೋದ್ರ ಮುಖಾಂತರ ಇಲ್ಲಿ ವೈಶಾಖ ಮುಖವಾಡನ ಕಳ್ಚಿಡೋಕೆ ಸಿದ್ಧವಾಗ್ತಿದ್ದಾರೆ ಚಾರಿ. ಚಾರಿಗೆ ಬಿದ್ದಂತ ವೈಶಾಖ ಖಂಡಿತ ಸುಟ್ಟೋಗೋದಂತೂ ಗ್ಯಾರಂಟಿ. ಹಾಗಾದ್ರೆ ಮನೆಯವ್ರು ಎಲ್ಲರೂ ಮುಂದೆ ಕೂಡ ಬಂದಿದ್ದೆ ಚಾರಿ ವೈಶಾಖ ಏನು ಅನ್ನೋ ಸತ್ಯವನ ಬಟಾಬೈಲ್ ಮಾಡಿ ಮನೆಯಿಂದ ಹೊರಗಡೆ ಅಟ್ಟೆ ಬಿಡ್ತಾರ. ಏನಾಗುತ್ತೆ ಈ ಕಡೆ ಮನೆಯಿಂದ ಹೊರಗೆ ಹೋಗೋಕೆ ಸಿದ್ಧವಾಗ್ಬೇಕಾಗಿದೆ ವೈಶಾಖ. ಕೋದಂಡವರ ಎಂಟ್ರಿ ಕೂಡ ಆಗಿದೆ. ಇದ್ರ ಜೊತೆಗೆ ಕೋದಂಡವ್ರಿಗೆ ಸತ್ಯ ಗೊತ್ತಾದ್ರೆ ಕತ್ತೆ ಹಿಡಿದು ದಬ್ಬೋದಂತೂ ಗ್ಯಾರಂಟಿ. ಅಲ್ಲೇನೋ ಮಾನ್ಯತಾ ಎ ಸಿ ಪಿ ಇದ್ರೆ ಈ ಕಡೆ ವೈಶಾಖ ಪಕ್ಕದಲ್ಲೇ ಇರೋದ್ರಿಂದ ಆಪತ್ತು ಕಟ್ಟಿಟ್ಟ ಬುದ್ಧಿ. ಹಾಗಾದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.